ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ ಹೆಸರು Rashmi Giri ಅಂತೇಳಿ. ಇವತ್ತಿಗೆ 127 ಸಬ್ಸ್ಕ್ರೈಬರ್ ಆಗಿದ್ದಾರೆ. ತುಂಬ ಖುಷಿಯಾಗುತ್ತೆ. ನನ್ನ 127 ಜನ ಪ್ರೀತಿ ತೋರಿಸೋರಿದ್ದೀರಾ ಅಂದರೆ ನಿಜವಾಗ್ಲೂ ನಾನು ನಿಮಗೆ ಋಣಿಯಾಗಿರ್ತೀನಿ. ನಂಗೆ ಸಪೋರ್ಟ್ ಮಾಡ್ತಿರೋರೆಲ್ರಿಗೂ ನಾನು ಋಣಿಯಾಗಿರ್ತೀನಿ. ಇವತ್ತು ಪೊಂಗಲ್, ಖಾರ ಪೊಂಗಲ್ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಈಸಿ, ಏನು ಜಾಸ್ತಿ ಟೈಮ್ ಇರಲ್ಲ. ರಾತ್ರಿ ಏನು ಮಾಡೋಕ್ಕೆ ನೆನೆಸ್ಕೊಂಡಿಲ್ಲ ಮಾಡೋಕ್ಕೆ ಅಂತಂದರೆ ಬೆಳಗ್ಗೆ ಎದ್ದ ತಕ್ಷಣ 5 ನಿಮಿಷದಲ್ಲಿ ನಾವು ಪೊಂಗಲ್ ಅಂತ ಯೋಚನೆ ಮಾಡಿ ಮಾಡ್ಬೋದು. ಅಷ್ಟು ಈಸಿಯಾಗಿರುತ್ತೆ. ಈ ರೀತಿ ತೆಳುವಾಗಿ, ಹದವಾಗಿ, ರುಚಿಯಾಗಿ ಹೆಂಗೆ ಪೊಂಗಲ್ ಮಾಡಬೇಕು, ಹೋಟೆಲಲ್ಲಿರೋ ಥರಾನೇ, ಹೋಟೆಲಲ್ಲಿ ತಿನ್ನೋ ಥರಾನೇ ಇರುತ್ತೆ ಈ ಪೊಂಗಲ್ಲು. ಅದನ್ನು ಹೆಂಗೆ ಮಾಡೋದು, ಎಷ್ಟು ನೀರು ಹಾಕಬೇಕು, ಯಾವ ರೀತಿ ಬೇಯಿಸಬೇಕು ಅನ್ನೋದನ್ನು ಪ್ರತಿಯೊಂದನ್ನು ನಾನು ತೋರಿಸ್ಕೊಡ್ತೀನಿ. ದಯಮಾಡಿ ನೋಡಿಕೊಂಡು ಫಾಲೋ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮೊದಲಿಗೆ ನಾವು ಬೇಳೆ ಮತ್ತು ಹೆಸರು ಬೇಳೆ ಮತ್ತು ಅಕ್ಕಿಯನ್ನು 1 ಗಂಟೆಗಳ ಕಾಲ ನೆನೆಯೋಕ್ಕಿಡಬೇಕು. ಯಾಕೆ ಅಂದರೆ ನಾವು ಎರಡನ್ನೂ ಒಟ್ಟಿಗೆ ಕುಕ್ಕರ್ಗೆ ಹಾಕಿ ಕೂಗಿಸಿದಾಗ ಬೇಳೆ ಇನ್ನೂ ಬೆಂದಿರೋದಿಲ್ಲ, ಅಕ್ಕಿ ಫುಲ್ ಬೆಂದೋಗ್ಬಿಡುತ್ತೆ. ಆ ರೀತಿ ಮಾಡಿದಾಗ ನಿಜವಾಗ್ಲೂ ಪೊಂಗಲ್ ಚೆನ್ನಾಗಿರಲ್ಲ. ಬೇಳೆ ಫುಲ್ ಬೆಂದು ಸ್ಮ್ಯಾಶ್ ಆದ್ರೇ ಪೊಂಗಲ್ ಅದ್ಭುತವಾದ ರುಚಿಯಲ್ಲಿ ನಿಮಗೆ ಸಿಗೋದು ಅಥವಾ ತಿನ್ನೋಕ್ಕಾಗೋದು. ಹೀಗೆ ನೆನೆಸಿರುವಂತಹ ಅಕ್ಕಿ ಮತ್ತು ಬೇಳೆಗೆ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಅದಾದಮೇಲೆ ಈ ಪೊಂಗಲಲ್ಲಿ ಮೇನ್ ಇಂಗ್ರೀಡಿಯೆಂಟ್ಸು ಮೆಣಸು ಹೆಂಗೋ ಅರಿಶಿನ ಪುಡಿನೂ ಹಾಗೇನೆ. ಆ ಯೆಲ್ಲೋಯಿಶ್ ಕಲರ್ ಇದ್ರೇ ಅದ್ಭುತವಾಗಿ ನಮಗೆ ಆ ಖುಷಿ ಅನ್ಸೋದು, ಕಣ್ಣಿಗೆ ಖುಷಿ ಆಗೋದು ಆ ಕಲರ್ ನೋಡಿದಾಗ್ಲೇ. ಅರಿಶಿನವನ್ನು ಹಾಕಿ ಕುಕ್ಕರ್ನ ಲಿಡ್ ಮುಚ್ಚಿ 4 ವಿಷಲ್ ಹೊಡ್ಸೋಕ್ಕೆ ಬಿಡ್ತಾಯಿದ್ದೀನಿ. ವಿಷಲ್ ಹೊಡೆಸಿದಾಗ ಕುಕ್ಕರಲ್ಲಿ ನೋಡಿ ಪೊಂಗಲ್ ಆ ರೀತಿ ಇರುತ್ತೆ, ಅಂದರೆ ಅನ್ನದ ಥರನೇ ಇರುತ್ತೆ, ಅನ್ನ ಮತ್ತು ಬೇಳೆ ಹಾಕಿ ಬೇಯಿಸಿರೋ ಥರ. ಈ ರೀತಿ ಖಂಡಿತ ಪೊಂಗಲ್ ಚೆನ್ನಾಗಿರಲ್ಲ. ನೀವೆಲ್ಲ ಮಾಡೋ ತಪ್ಪು ಅದೇ ಅನಿಸುತ್ತೆ. ಅದಷ್ಟು ಬೆಂದ ತಕ್ಷಣ ಅದಕ್ಕೆ ಒಗ್ಗರಣೆ ಹಾಕ್ಬಿಟ್ಟು ಕೊಟ್ಬಿಡ್ತೀರ. ಖಂಡಿತ ಈ ರೀತಿ ಮಾಡಬೇಡಿ. ಈ ಪೊಂಗಲ್ಲು ನಾವು ಹೋಟ್ಲಲ್ಲಿ ತಿನ್ನೋಷ್ಟು ರುಚಿಯಾಗಿರೋದಿಲ್ಲ. ಇದಕ್ಕೆ ನಾವೀಗ ಒಂದು ಲೋಟದಷ್ಟು ನೀರು ಹಾಕಬೇಕಾಗತ್ತೆ. ಒಂದು ನಾವು ಯಾವ ಲೋಟದಲ್ಲಿ ಬೇಳೆ ಹಾಕಿರ್ತೀವೋ ಅದೇ ಲೋಟದಲ್ಲಿ ಅಕ್ಕಿನೂ ಹಾಕ್ಕೊಂಡಿರ್ತೀವಿ, ಸೇಮ್ ಮೆಜರ್ಮೆಂಟು. ಕೂಗ್ಸಾದ ಮೇಲೆ ಈ ರೀತಿ ಗಟ್ಟಿಯಾಗಿರುತ್ತೆ. ಆ ಗಟ್ಟಿಯಾಗಿರೋ ಒಂದು ಮಿಶ್ರಣಕ್ಕೆ, ಬೇಳೆ ಮತ್ತು ಅಕ್ಕಿಯ ಮಿಶ್ರಣಕ್ಕೆ ಇನ್ನೂ 1 ಅಥವಾ 1.5 ಗ್ಲಾಸ್ ನೀರನ್ನು ಹಾಕಬೇಕು. ಆವಾಗಲೇ ತೆಳು ತೆಳುವಾಗಿ ರುಚಿ ರುಚಿಯಾದ ಪೊಂಗಲ್ಲು ನಿಮಗೆ ತಿನ್ನೋಕೆ ಸಿಗೋದು. ಆ ರೀತಿ ಗಟ್ಟಿ ಗಟ್ಟಿಯಾಗಿದ್ದರೆ ನಿಜವಾಗ್ಲೂ ಹೇಳ್ತೀನಿ ಪೊಂಗಲ್ ಚೆನ್ನಾಗಿರಲ್ಲ. ಸ್ವಲ್ಪ ನೀರೆಲ್ಲ ಹಾಕಿ ಹದ ಮಾಡಿದ್ಮೇಲೆ ಕೊತ್ತಂಬರಿನ ಹಾಕ್ಕೊಳ್ಳಿ, ಕಾಯಿ ತುರಿನ ಹಾಕ್ಕೊಳ್ಳಿ.
ನೀವು ಯಾವ್ಯಾವ ಇಂಗ್ರೀಡಿಯೆಂಟ್ಸ್ನ ಚೆನ್ನ ಚೆನ್ನಾಗಿ ಹಾಕ್ತಿರೋ ಹಾಗೆ ನಿಮ್ಮ ಅಡುಗೆನೂ ಚೆನ್ನ ಚೆನ್ನಾಗಿ ಬರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ನೀಟಾಗಿ ಕೈ ಆಡಿಸಿ. ಯಾವಾಗಲೂ ಬೇಳೆ ಕೆಳಗಡೆ ತಳ ಹಿಡಿತಾ ಇರುತ್ತೆ, ಅಲ್ಲೇ ನಿಂತ್ಕೊಂಡು ನೀಟಾಗಿ ಕೈಯಾಡಿಸಿ ಕೈಯಾಡಿಸಿ ಅನ್ನವನ್ನು ತಳ ಹಿಡಿದೋರ ಥರ ನೋಡ್ಕೊಳ್ಳಿ. ಇದಕ್ಕೆ ಒಂದಷ್ಟು ತೆಂಗಿನಕಾಯಿನ ತುರಿದು, ಹಸಿ ತೆಂಗಿನಕಾಯಿನ ತುರಿದು ಹಾಕ್ಕೊಳ್ಳಿ, ಅದ್ಭುತವಾದ ರುಚಿ ಇರುತ್ತೆ. ಅದಾದಮೇಲೆ ಇದಕ್ಕೆ ಒಂದು ಚಿಕ್ಕದಾಗಿ ಪುಟಾಣಿ ಒಗ್ಗರಣೆ ಬೇಕಾಗುತ್ತೆ. ಒಂದು ಪಾತ್ರೆ ಇಟ್ಕೊಂಡು ಆ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾಯಬೇಕು. ಎಣ್ಣೆ ಕಾದ ನಂತರ ಸಾಸಿವೆ ಹಾಕಬೇಕು, ಕರ್ಬೇವಿನ ಸೊಪ್ಪು ಹಾಕಬೇಕು. ನಾನಿವಾಗ ಮೊದಲು ಕರ್ಬೇವು ಹಾಕ್ತಾಯಿದ್ದೀನಿ ನೋಡಿ. ಕರ್ಬೇವೆಲ್ಲ ಚಟಪಟ ಅಂತ ಸಿಡಿದ ತಕ್ಷಣ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆ ಹಾಕಿದ್ಮೇಲೆ ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ಳಿ. ಎಸ್, ಎಲ್ಲ ಎಲ್ಲ ಸಿಡಿತಾ ಇರಬೇಕು, ಅದು ಗೊತ್ತಾಗುತ್ತೆ ನಿಮ್ಗೆ ಅಲ್ಲೇ ಒಗ್ಗರಣೆ ಹಾಕಬೇಕಾದ್ರೇ. ಇದೇ ಮೇಯ್ನು ಮೆಣಸು. ಮೆಣಸನ್ನು ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸ್ವಲ್ಪ ಕುಟ್ಟು ಹಾಕೋಬೋದು. ನಾನು ಪಾಪು ಎತ್ತಾಕಾಗೆ ಈಸಿ ಆಗಲಿ ಅಂತೇಳಿ ಹಾಗೆ ಹಾಕ್ತಾಯಿದ್ದೀನಿ. 2 ಒಣಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ತುಂಬ ಸಣ್ಣ ಮಕ್ಕಳು ತಿಂತಾರೆ ಅನ್ನೋದಾದರೆ ನೀವು ಒಗ್ಗರಣೆಗೆ ಮುಂಚೆನೇ ಆ ಬೇಳೆ ಮತ್ತು ಅನ್ನದ ಮಿಶ್ರಣವನ್ನು ಎತ್ತಿಡಿ. ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳುಗಳು ನಿಜವಾಗ್ಲೂ. ನನ್ನ ಪಾಪು ತುಂಬ ಚಿಕ್ಕವಳಿದ್ದಾಗ ಒಗ್ಗರಣೆ ಹಾಕೋಕ್ಕಿಂತ ಮುಂಚೆ ಆ ಒಂದು ಬೇಳೆ ಮತ್ತು ಅನ್ನವನ್ನು ಬೇಯಿಸಿರೋದನ್ನು ಎತ್ತಿ ಅವಳಿಗೋಸ್ಕರ 2 ಟೈಮ್ಗೆ ಆಗಷ್ಟು ಎತ್ತಿಟ್ಬಿಡ್ತಾಯಿದ್ದೆ, ಅವಳು ತಿನ್ಕೋತಿದ್ಲು. ನೀವು ಹಾಗೆ ಮಾಡಿ. ಮ್ಯಾಕ್ಸಿಮಮ್ ಒಂದು 6 ತಿಂಗಳು ಮಗುವಿಂದನೇ ಕೊಡ್ಬೋದು, ಏನು ತೊಂದರೆ ಇಲ್ಲ. ನಿಮ್ಮ ಮನೇಲಿ ಒಂದು 6 ತಿಂಗಳು ಮಗು ಇದೆ, ಅದು ಅನ್ನ ತಿಂತಾ ಇದೆ ಅಂತ ನಿಮ್ಗೆ ಅನಿಸಿದ್ರೆ, ನೀವು ಅನ್ನ ಅದಕ್ಕೆ ಕೊಡ್ತಾ ಇದ್ದರೆ ಬೇಳೆ ಮತ್ತು ಅನ್ನವನ್ನು ಬೇಯಿಸಿರೋ ಮಿಶ್ರಣನ ಒಗ್ಗರಣೆಗಿಂತ ಮುಂಚೆ ಒಂದು ಪಾತ್ರೆಗೆ ಎತ್ತಿಟ್ಕೊಂಡು ಅದನ್ನು ಮಗುಗೆ ತಿನ್ನಿಸಿ. ಮಗುಗೂ ತುಂಬ ತುಂಬ ಪ್ರೋಟೀನ್ ಇರುವಂತಹ ಒಂದು ಊಟ ಆಗುತ್ತೆ ಅದು. ಈ ರೀತಿ ಪೊಂಗಲನ್ನು ಅಲ್ಲೇ ನಿಂತ್ಕೊಂಡು ನೀಟಾಗಿ ಕೈಯಾಡಿಸ್ತಾ ಇದ್ದರೆ ಹೋಟೆಲಲ್ಲಿ ನೀವು ಯಾವ ರೀತಿ ಪೊಂಗಲ್ ತಿಂತೀರಾ ಅದೇ ರೀತಿ ಪೊಂಗಲ್ ನಿಮ್ಮ ಮನೆಯಲ್ಲೇ ರೆಡಿ ಆಗುತ್ತೆ. ಇದ್ರ ಜೊತೆಗೆ ಒಂದು ಚಟ್ನಿ, ಮಾಮೂಲಿ ನಾರ್ಮಲಾಗಿ ಮಾಡೋ ಚಟ್ನಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. Thank you for watching. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ. Thank you.